ಮಿತ್ರರೇ ನಮಸ್ಕಾರ. ನಾವಿವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಬಾಂಗ್ಲಾದೇಶವನ್ನ ಪಾಕಿಸ್ತಾನದಿಂದ ವಿಭಜಿಸಕೊರಟಾಗ ಆದಂತಹ ಕೆಲವು ಮಹತ್ವ ಬೆಳವಣಿಗೆಗಳೇನು, ಆ ಸಮಯದಲ್ಲಿ ಇಂದಿರಾ gandhi ತೋರಿದಂತಹ ಚಾಣಾಕ್ಷತನ ಏನು ಅನ್ನುವಂಥದ್ದು ನೋಡೋಣ. ಮತ್ತು ಇವತ್ತು ನರೇಂದ್ರ ಮೋದಿ ಅವರು ಮಾಡಬೇಕಾಗಿರುವಂತಹ ಚಾಣಾಕ್ಷತನ ಏನು ಅನ್ನುವಂಥದ್ದು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿತ್ರರೇ, ಎಲ್ರಿಗೂ ತಿಳಿದಿರುವಂತೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಯದಲ್ಲಿ ಭಾರತ ಬಾಂಗ್ಲಾದೇಶದ ಪರವಾಗಿ ನಿಂತು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶವನ್ನು ಸಪರೇಟ್ ಮಾಡಿ ಬಾಂಗ್ಲಾದೇಶ ಅನ್ನುವಂತಹ ಹೊಸ ಒಂದು ದೇಶದ ಉದ್ಭವಕ್ಕೆ ಕಾರಣ ಆಯಿತು. ಆದ್ರೆ ಅದ್ರ ಹಿಂದಿರುವಂತಹ ಒಂದು ಸ್ಟೋರಿ ಏನಂತ ಹೇಳಿದ್ರೆ, ಆಗಾಗ್ಲೇ ಅಮೆರಿಕ ಮತ್ತು ಪಾಕಿಸ್ತಾನದ ನಡುವೆ ಒಂದು ಒಪ್ಪಂದ ಇದ್ದಿದ್ರಿಂದ ಮತ್ತು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದಿದ್ರಿಂದ ಅಮೆರಿಕಾದ seventh fleet navy Bay of ಬೆಂಗಾಲಿಗೆ ಬಂದು ಭಾರತಕ್ಕೆ ಧಮಕಿ ಹಾಕ್ತಾರೆ. ಅದೇನಂತ ಹೇಳಿದ್ರೆ, ಇಂದಿರಾ gandhi ಅವ್ರಿಗೆ, ನೀವೇನಾದ್ರೂ ನಿಮ್ಮ ಮಿಲಿಟರಿ ಆಪರೇಷನ್ ನ ಬಾಂಗ್ಲಾದೇಶದಲ್ಲಿ ನಿಲ್ಲಿಸದೆ ಹೋದ್ರೆ ನಮ್ಮ ನ್ಯೂಕ್ಲಿಯರ್ ಸಬ್ಮೆರಿನ್ಗಳು ನಿಮ್ಮ india ದ ಮೇಲೆ ನ್ಯೂಕ್ಲಿಯರ್ ಅಟ್ಯಾಕ್ ಅನ್ನ ಮಾಡಬೇಕಾಗತ್ತೆ ಅಂತ ಹೇಳಿ. ಆದ್ರೆ ಅದೇ ಸಮಯಕ್ಕೆ ರಷ್ಯನ್ ಸಬ್ಮೆರಿನ್ಗಳು ಆಲ್ರೆಡಿ ಬೇ ಆಫ್ ಬೆಂಗಾಲಿಗೆ ಬಂದು ಅವುಗಳು ಈ ಯು ಎಸ್ ನೇವಿ ಎದುರಿಗೆ ಕಾಣಿಸ್ಕೊಂಡಾಗ ಯು ಎಸ್ ನೇವಿಗೆ ಆಗ ಅರ್ಥ ಆಯ್ತು ಇದೇನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಆಗ ಅವರು ವಾಪಸ್ ಹಿಂದೆ ಹೋಗ್ತಾರೆ. ಮಿತ್ರ, ಇದು ಇನ್ ಜನರಲ್ ಆಗಿ ಎಲ್ರಿಗೂ ಗೊತ್ತಿರುವಂತಹ ಸ್ಟೋರಿ. ಆದ್ರೆ ಅದ್ರ ಹಿಂದೆ ಇರುವಂತಹ ಒಂದು ಇಂದಿರಾ gandhi diplomacy ಅಥವಾ ಚಾಣಾಕ್ಷತನ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಅದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮಿತ್ರರೇ, ಯಾವಾಗ ಬಾಂಗ್ಲಾದಲ್ಲಿ ಒಂದು ಸ್ವತಂತ್ರಕ್ಕಾಗಿ ಕಿಚ್ಚು ಹಬ್ಬುತ್ತೋ ಆಗ್ಲೇ ಇಂದಿರಾ gandhi ಅವರಿಗೆ ಗೊತ್ತಾಗೋಗಿತ್ತು ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ತತ್ಕ್ಷಣ ಇಂದಿರಾ gandhi ಅವರು ತಡ ಮಾಡದಲ್ಲಿ ಎರಡು ವಿಷಯವನ್ನ ಮಾಡ್ತಾರೆ. ಮೊದಲನೇದು ಏನಂತ ಹೇಳಿದ್ರೆ, ಆಗಿನ ಕಾಲದ ಸೋವಿಯತ್ ಅಂದ್ರೆ ಯು ಎಸ್ ಎಸ್ ಆರ್ ಹತ್ರ ಹೋಗ್ಬಿಟ್ಟು Indo Soviet treaty of friendship and cooperation ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದು ಕೋಆಪರೇಷನ್ ಅನ್ನ ಸೈನ್ ಮಾಡ್ಕೊಂಡು ಬರ್ತಾರೆ. ಎರಡನೇದಾಗಿ ಒಂದು ಅತಿ ಬುದ್ಧಿವಂತಿಕೆ ಕೆಲಸವನ್ನ ಇಂದಿರಾ gandhi ಮಾಡೋದು ಏನು ಅಂತ ಹೇಳಿದ್ರೆ, ಎಲ್ಲಾ ಪಾಶ್ಚಿಮಾತ್ಯ ಕಂಟ್ರಿಗಳು ಅಂತ ಹೇಳಿದ್ರೆ ಎಸ್ಪೆಷಲಿ ವೆಸ್ಟರ್ನ್ ಯುರೋಪ್ ಕಂಟ್ರಿಗಳಿದಾವಲ್ಲ, ಈ ಬ್ರಿಟನ್ ಆಗ್ಬೋದು, ಫ್ರಾನ್ಸ್ ಆಗ್ಬೋದು, ಜರ್ಮನಿ ಆಗ್ಬೋದು, ಇಂತಹ ಕಂಟ್ರಿಗಳಿಗೆ ತಾವು ಭೇಟಿ ಕೊಟ್ಟು ಮತ್ತು ಒಂದು ಡೆಲಿಗೇಷನ್ ಅನ್ನು ಕೂಡ ಕಳಿಸ್ತಾರೆ. ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆಗ ತಾನೇ ಎರಡನೇ ಮಹಾಯುದ್ಧ ಮುಗಿಸ್ಕೊಂಡು ಅದರಲ್ಲಿ ಸಾವು ನೋವು ನಷ್ಟ ಆರ್ಥಿಕತೆಯನ್ನೆಲ್ಲ ನಾಶ ಮಾಡ್ಕೊಂಡಿದ್ದಂತಹ ಯುರೋಪಿಗೆ ಹೆದರಿಸ್ತಾರೆ ಇಂದಿರಾ gandhi. ಏನಂತ ಹೇಳಿದ್ರೆ, ಭಾರತದ ಜೊತೆ ಏನಾದ್ರೂ ನೀವು ಯುದ್ಧಕ್ಕೆ ನಿಂತ್ಕೊಂತು ಅಂತ ಹೇಳಿದ್ರೆ ರಷ್ಯಾ ನಮ್ಮ ಜೊತೆ ನಿಲ್ಲುತ್ತೆ, ಇದು ಮತ್ತೆ ಪುನಃ ವರ್ಲ್ಡ್ ವಾರ್ ತ್ರೀ ಆಗಿ ಕನ್ವರ್ಟ್ ಆಗಿ ನಿಮ್ಮ ಮನೆಯ ಬಾಗಿಲಿಗೆ ಈ ಯುದ್ಧ ಬರುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳಿ ಅವರು ಅಮೆರಿಕ ಮತ್ತು ಯುರೋಪ್ ನಡುವೆ ಒಂದು ಭೇದವನ್ನ ಕ್ರಿಯೇಟ್ ಮಾಡ್ತಾರೆ. ಮತ್ತು ಅಮೆರಿಕಾದ ಲೀಡರ್ಸ್ ಮೇಲೆ ಯುರೋಪಿಯನ್ ಲೀಡರ್ಸ್ಗಳು ಪ್ರೆಷರ್ ಹೇರುವಂತಹ ಒಂದು ಟ್ಯಾಕ್ಟಿಕ್ ಅನ್ನ ಮಾಡ್ತಾರೆ. ಮಿತ್ರರು, ಇದು ಅವರ ಚಾಣಾಕ್ಷತನದ ಒಂದು ನಿದರ್ಶನ ಅಂತ ಹೇಳ್ಬೋದು. ಮಿತ್ರರು, ಈಗ ನಾವು ನೋಡೋದಾಯ್ತು ಅಂತ ಹೇಳಿದ್ರೆ ಈಗ ಪುನಃ ಅಂತಹದೇ ಒಂದು ಪರಿಸ್ಥಿತಿ ಬಂದಿದೆ. ಅದೇನಂತ ಹೇಳಿದ್ರೆ ಭಾರತ ಮತ್ತು ಅಮೆರಿಕದ ನಡುವೆ ಇರುವಂತಹ ಟ್ರೇಡ್ ವಾರ್. ಆದ್ರೆ ನಾವು ಇತ್ತೀಚಿನ ಕೆಲವೊಂದಿಷ್ಟು ವಿಷಯಗಳನ್ನ ಅಬ್ಸರ್ವ್ ಮಾಡ್ತು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ತಾನೇ ಫಿನ್ಲ್ಯಾಂಡಿನ ಪ್ರೆಸಿಡೆಂಟ್ ಆದಂತಹ ಅಲೆಕ್ಸಾಂಡರ್ ಸ್ಟಬ್ ಅವರು ಮತ್ತು ಇಟಾಲಿಯಾದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಮೆಟ್ಟಿಯೋ ಇವ್ರುಗಳೆಲ್ಲರೂ ಭಾರತದ ಪರವಾಗಿ ಮಾತನಾಡಿದ್ದಾರೆ ಮತ್ತು ಹೇಗೆ ಯು ಎಸ್ ಎ ಭಾರತವನ್ನ ಫ್ಯೂಚರ್ ಆಗಿ ನೋಡಬೇಕು ಮತ್ತು ಭಾರತದ ಜೊತೆ ಒಳ್ಳೆ ಕೋಆಪರೇಷನ್ ಬೆಳೆಸ್ಕೋಬೇಕು ಅನ್ನುವಂತಹ ಮಾತನ್ನ ಆಡ್ತಾ ಇದ್ದಾರೆ. ಮಿತ್ರರೇ, ಈಗ ಕೂಡ ಭಾರತ ಮಾಡಬೇಕಾದ ಅದನ್ನೇ, ಈ ಯುರೋಪಿಯನ್ ದೇಶಗಳ ಒಂದು ಸಹಕಾರವನ್ನ ಪಡ್ಕೊಂಡು ಅಮೆರಿಕದ ಮೇಲೆ ಪ್ರೆಷರ್ ಏರ್ಬೇಕಾಗುತ್ತೆ. ಹೇಗೆ ಅಮೆರಿಕದ ಮೇಲೆ ಪ್ರೆಷರ್ ಇರ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ತಾನೇ ಡೊನಾಲ್ಡ್ ಟ್ರಂಪ್ ತಾವು ಕೂಡ ಟ್ಯಾರಿಫ್ ಏರಿದ್ದಲ್ದಲೆ ಯುರೋಪಿನವ್ರಿಗೂ ಹೇಳಿದ್ರು, ನೀವು ಕೂಡ ಭಾರತದ ಮೇಲೆ ಟ್ಯಾರಿಫ್ ಏರಿ ಅಂತ. ಸೊ ಭಾರತ ಯಾವುದೇ ಕಾರಣಕ್ಕೂ ಯುರೋಪ್ ತನ್ನ ಮೇಲೆ ಟ್ಯಾರಿಫ್ ಹೇರದೇ ಇರುವಾಗೆ ಮತ್ತು ಯುರೋಪಿನ ಎಲ್ಲಾ ಕಂಟ್ರಿಗಳ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳು ಮತ್ತು ಬೈಲ್ಯಾಟ್ರಲ್ ಒಪ್ಪಂದಗಳನ್ನ ಮಾಡ್ಕೋಬೇಕಾಗತ್ತೆ. ಮತ್ತು ಅದು ಅಲ್ಲದೆ ಯುರೋಪಿಯನ್ ಲೀಡರ್ಗಳ ಮೇಲೆ ಹೇಗೆ ಅಮೆರಿಕ ಕುಳಿತುಕೊಂಡು ಸವಾರಿ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಅವ್ರಿಗೆ ಮನದಟ್ಟು ಮಾಡಿಸ್ಬೇಕಾಗತ್ತೆ. ಅಮೆರಿಕ ಇಷ್ಟೊಂದೆಲ್ಲ ಕುಣಿತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಮೆರಿಕದ ಜೊತೆ ಇರುವಂತಹ ವೆಸ್ಟರ್ನ್ ಯುರೋಪಿಯನ್ ಕಂಟ್ರಿಗಳು. ಈಗ ಆಲ್ರೆಡಿ ಬ್ರಿಕ್ಸ್ ಒಂದ್ ಕಡೆ ಆಗಿದೆ. ಭಾರತ ಏನಾದ್ರೂ ಸಫಲವಾಗಿ ಯುರೋಪಿಯನ್ ಕಂಟ್ರೀಸ್ಗಳನ್ನ ತನ್ನ ಕಡೆ ಎಳ್ಕೊಂತು ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಜಾಗತಿಕ ವೇದಿಕೆಯಲ್ಲಿ ಅಮೆರಿಕ ಒಬ್ಬಂಟಿ ಆಗ್ಬಿಡುತ್ತೆ, ಏಕಾಂತವಾಗುತ್ತೆ. ಆಗ ಅದು ಭಾರತದ ಮಾತನ್ನು ಕೇಳುವಂತಹ ಒಂದು ಮನಸ್ಥಿತಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.